ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರಗ ಮಳಿಯ ಹುಡುಗಿ ಹಚ್ಚಿದ ಸುಮನಿ ಕಳಿಯ, ಬಂಗಾರ ಬಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುತ್ತ ಮಳ್ಳಿ ಬಾವಳ್ಳಿ.
ಹೌದ್, ನಾ ಒಂದ್ ವಿಷಯ ಹೇಳ್ಬೇಕನ್ನತ್ತೀನ್ರಿ.
ಹೇಳ, ಏನದು?
ನಂಗೆ ನಾಚಿಕ್ ಬರ್ತೈತಿ ಬಾ.
ಯಾಕ ನಾಚ್ಕೋತಿ? ಯಾಕೆ? ಎಲ್ಲ ಮುಗಿದು ಹೋಗೈತಿ, ಏನೈತಿ?
ನಂಗೀಗ ನನಗೀಗ 3 ತಿಂಗ್ಳ್ರಿ.
ಹಾ, ನಿನಗೀಗ? ಹಾ. ಅಯ್ಯೋ, 3 ತಿಂಗಳ ಇಷ್ಟು ಲೌಟ?
ಬರೀ ಬಿಸಿಲಾಗ ನಿಂದ್ರುವಂಗ ಆಗತೈತಿ, ಮಾವಿನಕಾಯಿ ತಿನ್ನೋಂಗ ಆಗತೈತಿ, ಹುಡುಗರ ಕೈಯನ್ ಪಾಪಡಿ ಕಸ್ಕೊಂಡ್ ತಿನ್ನೋಂಗ ಆಗತೈತಿ.
ಹಾ, ಮತ್ತೆ? ಮತ್ತೆ ಇದನ್ನ ತಿನ್ನೋಂಗ ಆಗೋದಲ್ಲ ನನ್ನ.
ಅದನ್ನ ಬಸಾಪಕ್ ತಿನ್ನಿಸ್.
ಅವ ಸೊನ್ನೆ ಮಾಡಿ.
ಒಂದೆರಡು ಕಲ್ಲು ಕೊಡು, ಇಷ್ಟು ಕೊಟ್ಟು ಬಿಡ, ಅವ್ನು ಹೋಗಿ ತಿನ್ಕೋತ ಹೋಗ್ಬಿಡ್ತಾನ. ಅವಂಗಾಡ್ ಕೊಡೋದ್ರೊಳಗೆ ಉಳ್ದದ್ದು.
ಅಡ್ರಿಗೆ ಏನ್ ಬ್ಯಾಡ ಪಾಪ, ಅವ್ರು ಚಲೋ ಗಬ್ಬನ ಕೂತಾರು, ನೀನ ತಿಂದು ಬಿಡು ಹೋಗ್ಲಿ ಅದನ್ನು.
ನಡಿ, ದೇವ್ರ ಎಂತ ಜೋಟ್ ದೌಟ್ ಮಕ್ಕಳ ಕೊಟ್ಟೆ ಹೌದಿಲ್ಲ.
ಅವನವ್ನು ಮದುವೆ ಆಗೋಕ್ಕಿಂತ ಮೊದಲು ಮಕ್ಕಳ ಕೊಟ್ಟು ಹೋಗು. ಎಷ್ಟೊತ್ತು ಹಿಂಗೆ ಹೋಗಿ ಹಿಂಗೆ ಬರ್ಕೊಡ್ದ ಮಕ್ಳು ರೆಡಿನ ಆದವು ಅಂದ್ರೆ ಇನ್ನೇನೈತಿ?
ನೀನು ಬಂದ ಮೇಲೆ ತಾನೆ ಎಷ್ಟು ಚಂದ ಈ ಬಾಳು, ನೀನು ತಾನೆ ಹೇಳಿಕೊಟ್ಟೆ ಪ್ರೀತಿಸಲು, ಕಂಗಳು ಎಂದೆಂದು ಕಾಣದ ಹೊಸ ಬಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಎಷ್ಟು ಚಂದ ಈ ಬಾಳು, ನೀನು ತಾನೆ ಹೇಳಿಕೊಟ್ಟೆ ಪ್ರೀತಿಸಲು, ಕಂಗಳು ಎಂದೆಂದು ಕಾಣದ ಹೊಸ ಬಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೋಡ, ನಾ ಖುಷಿ ವಿಷಯ ಕೇಳಿ ಮಳಿನ ಬರಕತ್ತಿ.
ಹೌದು, ನಡಿ ಹಂಗಾರ.
ಬಾ.
ಸಟ್ನ ಕಂಬಿ ಬೈತಕ್ ಹೋಗಿ ಚೆಕ್ ಮಾಡ್ಸೋಣ. ಯಾಕಂದ್ರ ಏನೋ ಒಮ್ಮೊಮ್ಮೆ ಮುಸುರು ನೀರು ಕುಡ್ದಿರ್ತಾವ ಒಮ್ಮೊಮ್ಮೆ ಮಕ್ಕಳು, ಒಮ್ಮೊಮ್ಮೆ ಮುಸುರು ನೀರ ಕುಡ್ದಿ.
ಯಾಕ ಮೊಸರು ನೀರು ಯಾಕೆ ಕೊಡ್ಲಿ? ನಡಿ, ಹುಂಚಿಕಾಯಿ ಮಾವಿನಕಾಯಿ ತಂದಿಡಾಕತ್ತ ಮನ್ಯಾಗ.
ನಡಿ ಹಂಗಾರ.
ಬಾ, ರೆಡಿ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ ಆಗ್ಯಾಳ ದೂರ, ಆಗ್ಯಾಳ ದೂರ. ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಬರೆ ನನ್ನ
ನಡಿ ಬಾ, ದೇವಸ್ಥಾನಕ್ಕೆ ಹೋಗುಣ ಇದ.